ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಪತಿಯೇ ದೈವ, ಮಕ್ಕಳೇ ಭಾಗ್ಯ, ಮನೆಯೇ ಮಾಣಿಕ್ಯ ಅಂತ ಒಂದು ಸ್ತ್ರೀ ನಂಬಿ ಹೋಗ್ತಾ ಇರ್ತಾರೆ. ತನ್ನ ಪತಿನೇ ದೇವರು ಅನ್ಕೊಂಡ್ಬಿಟ್ಟಿರ್ತಾರೆ. ಮಕ್ಕಳು ಎಲ್ಲೆಲ್ಲ ಎಲ್ಲೂ ಇಲ್ಲದೆ ಇರ್ತಕ್ಕಂಥ ಭಾಗ್ಯ ಈ ಮನೆಯೇ ಮಾಣಿಕ್ಯ ಎಂಬುದಾಗಿ ಆಕೆ ಮನಸ್ಥಿತಿಯಲ್ಲಿ ಬಂದಿರುತ್ತೆ. ಆಳದವನ ಗಂಡ ಏನು ಮಾಡ್ತಾನೆ, ಪರಸ್ತ್ರೀ ಸಹವಾಸದಲ್ಲಿ ಇರ್ತಾನೆ. ಅನೈತಿಕವಾದಂಥ ಸಂಬಂಧಗಳನ್ನು ಮಾಡ್ತಾ ತನ್ನ ಬದುಕಿನಲ್ಲಿ ಪತ್ನಿಗೆ ನಿಷ್ಠೆಯಿಂದ ಇರದೆ ಒಂದು ರೀತಿಯಲ್ಲಿ ಬೇಕಾಬಿಟ್ಟಿ ದುರ್ವರ್ತನೆ, ತನ್ನ ಒಂದು ಈರ್ಷ್ಯೆಗೋ ಕಾಮದ ಆಸೆಗೋ ಅಥವಾ ಬಲಾಢ್ಯವಾದಂತಹ ಪ್ರೀತಿ ಸಾಂಗತ್ಯಕ್ಕೋ ಅಥವಾ ಯಾವುದೋ ಒಂದು ಭಯಕ್ಕೋ ಯಾವುದೋ ಒಂದು ವಶಕ್ಕೋ ಆತ ಸ್ತ್ರೀ ಸಹವಾಸದಲ್ಲಿ ಮಗ್ನರಾಗಿರ್ತಾನೆ. ಪ್ರೀತಿ ಅನ್ನೋದು ಹಂಚಿ ಹೋಗ್ಲಿಕ್ಕಾಗಲ್ಲ, ದಾಂಪತ್ಯ ಪ್ರೀತಿ ಅನ್ನೋದು. ಹೀಗೆ ಈ ವ್ಯಕ್ತಿ ಪರಸ್ತ್ರೀ ವ್ಯಾಮೋಹದಲ್ಲಿದ್ದಾಗ ಪತ್ನಿ ಆದವಳಿಗೆ ಯಾವ ರೀತಿಯಲ್ಲಿ ಆಗಬಾರ್ದು, ದೊಡ್ಡ ಬರಸಿಡಿದು ಬಂದಂಗೆ ಇರ್ಬೋದು. ಜೊತೆಗೆ ಏನಂತಂದರೆ ಮುಖ್ಯವಾಗಿ ಗಳಿಸಿದ್ದು, ಕೂಡಿಟ್ಟಿದ್ದು, ದುಡ್ದಿದ್ದು, ಹಣ, ಆಸ್ತಿ, ಜಾಗ, ಜಮೀನು ಏನೇ ಇರಲಿ ಕಂಡರ್ ಪಾಲು ಮಾಡುವಂಥ ಒಂದು ವ್ಯವಸ್ಥೆಗೆ ಹಂತಕ್ಕೆ ಹೋಗ್ತಾನೆ. ಕೆಲವೊಮ್ಮೆ ಏನಾಗುತ್ತೆ, ಪತ್ನಿನೇ ಬೇಡ, ಆಕೆನೇ ಸರ್ವಸ್ವ ಎಂಬತಕ್ಕಂಥ ಒಂದು ಮಾತುಗಳು ಕೂಡ ಬಂದ್ಬಿಡ್ತವೆ. ಇದು ನಡೀತಾ ಇದೆ ಪ್ರಾಪಂಚಿಕವಾಗಿ ಹೆಚ್ಚಾಗಿ. ಈ ರೀತಿಯಾಗಿ ಈ ಅನೈತಿಕ ಸಂಬಂಧದಂತಹ ವಿಚಾರಗಳಲ್ಲಿ ನಿಮ್ಮ ಪತಿ ಕೆಲವೊಂದು ರೀತಿಯಲ್ಲಿ ಸಮಸ್ಯೆಗಳನ್ನು ಮಾಡಿಕೊಳ್ಬೋದು. ನೋಡಿ, ಸುಮ್ಮನಿರ್ಲಿಕ್ಕಾಗತ್ತಾ? ಹೊಸದಾಗೇನೋ ಮದುವೆ ಆದಾಗ ಒಂದು ವರ್ಷ ಎರಡು ವರ್ಷದಲ್ಲಿ ಇದು ಕಂಡಾಗ ಏನಾಗತ್ತೆ, ಹೋಗಿ ತವ್ರ ಮನೆಗೂ ಕೂತ್ಕೊಂಡು ಈ ರೀತಿ ಸಮಸ್ಯೆ ಆಯಿತು, ವಿಚ್ಛೇದನ ಹಂತಕ್ಕೋಸ್ಕರ ತನಕ ಹೋಗ್ಬೋದು. ಮಕ್ಕಳು ಆವಾಗಲೇ ಬೆಳೆದಿರ್ತಾರೆ, ಹದಿನೈದು ವರ್ಷ ಇಪ್ಪತ್ತು ವರ್ಷ ಕಾಲೇಜ್ಗೆ ಹೋಗ್ತಾ ಇರ್ತಾರೆ, ಕಾಲೇಜ್ ಮುಗಿಸಿರ್ತಾರೆ, ಅವ್ರಿಗೂ ಮದುವೆ ಆಗೋ ಏಜಿಗೆ ಬಂದಿರ್ತಾರೆ. ಆವಾಗ ನಿಮ್ಮ ಪತಿ ಇಂಥ ಕೆಲಸ ಮಾಡೋವಾಗ ಯಾವ ತವ್ರ ಮನೇಲಿ ಹೋಗಿ ಕೂತ್ಕೊಳಕ್ಕಾಗತ್ತೆ? ಹೊರಗಡೆ ಹೋಗಿ ಹೇಳ್ಕೊಂಡ್ರೆ ಕುಟುಂಬದ ಮರ್ಯಾದೆ ಪ್ರಶ್ನೆ. ಯಾಕಂದರೆ ಕೊಡೋದು ತೊಗೊಳೋದಿರುತ್ತೆ, ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಹೇಳ್ಕೊಳಂಗಿಲ್ಲ, ಈ ಕಡೆ ಬಿಡೋಂಗಿಲ್ಲ, ಮ ಆರ್ತನಾದ ಆಗಿರುತ್ತೆ, ಯಾರ ಮುಂದೆ ಹೇಳಂಗಿಲ್ಲ. ಕಣ್ಣೀರು ಹಾಕ್ತಾ, ಶಾಪ ಹಾಕ್ತಾ, ಯೋಚನೆ ಮಾಡ್ತಾ, ಹಿಂಗೆ ಮಾಡ್ದ ಅಂತ ಹೇಳ್ಕೊಂಡು ಅವನ ಹೆಸರಲ್ಲಿ ಕಲ್ಲು ತೊಗೊಂಡು ಹೊಡೆಯೋದೊಂದು ಬಾಕಿ ಒಂದು ಇರುತ್ತೆ ಅಷ್ಟೆ. ಹೀಗೆ ಯಾಕೆ ಹೋಗ್ಬೋದು ಆತ ವ್ಯಕ್ತಿ?
ನೋಡಿ, ಸಹಜವಾಗಿ ಸ್ತ್ರೀ ಸಖ್ಯ ಬೆಳೆಸ್ಬೇಕಂತಂದರೆ, ಪರಸ್ತ್ರೀ ವ್ಯಾಮೋಹಕ್ಕೆ ಹೋಗ್ಬೇಕಂತಂದರೆ ಇಲ್ಲದೇ ಇರುವಂತಹ ಮೋಡಿ ಮಾಡಿರ್ತಾರೆ, ಭಾಳ ಚೆನ್ನಾಗಿ ಮಾತಾಡಿರ್ತಾರೆ. ಏನಕ್ಕೆ? ಕೆಲವೊಂದು ಆಸ್ತಿ ಸ್ಥಿತಿವಂತನಾಗಿರ್ಬೋದು, ಹಣಕಾಸಿನಲ್ಲಿ ಒಂದು ರೀತಿ ಬಲಾಢ್ಯನಾಗಿರ್ಬೋದು, ಏನಾದರೂ ಈತನಿಂದ ಒಂದು ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಭ್ರಮೆಯಲ್ಲಿ ವಶ ಮಾಡ್ಕೊಳ್ಳುವಂಥ ಸಾಧ್ಯತೆ. ಅದು ಯಾವ ರೀತಿಯಲ್ಲಿ ಆಂಗಿಕವಾಗಿ, ಮಾತಿನಲ್ಲಿ, ಚಲನವಲನದಲ್ಲಿ, ತಾಂತಂತ್ರ ವಿಧಾನದಲ್ಲಿ ವಶ ಮಾಡ್ಕೊಳ್ಳುವಂಥ ಒಂದು ಸಾಧ್ಯತೆ ಇರುತ್ತೆ. ಇಲ್ಲಿ ಯಾವುದೇ ಪ್ರೀತಿ ಅನ್ನೋದಿಲ್ಲ. ಇವನಿಗೆ ಬೇಕಿರತಕ್ಕಂಥದ್ದು ಕಾಮದಾಸ, ಆಕೆಗೆ ಬೇಕಾಗಿರ್ತಕ್ಕಂಥ ಕಾಮ ಮತ್ತು ಒಂದು ಪ್ರೀತಿ, ಜೊತೆಗೆ ಅನುಕೂಲ. ಇದರ ಮೇಲೆ ಈ ಒಂದು ವ್ಯಾಮೋಹ ಅನ್ನೋದು ನಿಂತಿರುತ್ತೆ ಪರಸ್ತ್ರೀ ವಿಚಾರದಲ್ಲಿ. ಈ ಸವಾಸದಿಂದ ಕಳ್ಕೊಳೋದು ಹೆಚ್ಚು, ಯಾ ಎಲ್ಲ ರೀತಿಯಲ್ಲೂ ಸಮಸ್ಯೆ. ಯಾಕಂದರೆ ಪತಿನ ಆ ಸ್ಥಾನದಲ್ಲಿ ಇನ್ನೊಬ್ಬರ ಜೊತೆ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಬಹಳ ಕಷ್ಟಪಡುವಂಥ ಒಂದು ಪರಿಸ್ಥಿತಿ ನಿಮ್ಗೆ ಬಂದಿರುತ್ತೆ. ಇಂಥ ಒಂದು ವಿಚಾರಗಳಲ್ಲಿ ನೋಡ್ತಾ ನೋಡ್ತಾ ನೀವು ಹೈರಾಣಾಗಿ ನಿಮ್ಮ ಮತಿ ಮಸ್ತಕ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ದಾರಿ ತಪ್ಪಿ ಹೋಗಿರುತ್ತೆ. ಮಾನಸಿಕವಾದಂಥ ಟೆನ್ಷನ್ಗೆ ತಾವು ಒಳಗಾಗಿರ್ತಾರೆ. ಹೇಗೆ ಸರಿ ಮಾಡ್ಬೋದು ಇದನ್ನು ಅನ್ನೋದು ನೋಡೋದಾದರೆ ನೋಡಿ, ತಂತ್ರದಲ್ಲಿ ಬಹಳ ಸುಲಭವಾಗಿರ್ತಕ್ಕಂಥ ಒಂದು ಪರಿಹಾರ ಇದೆ. ನಿಮ್ಮ ಗಂಡನ ಹಳೆಯ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳೆಯ ಬಟ್ಟೆಯನ್ನು ತೆಗೆದುಕೊಂಡು ಸ್ವಲ್ಪ ಆದಷ್ಟು ಬಿಳಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರ ಮೇಲೆ ಒಂದು ಕಪ್ಪು ಮಸಿಯಲ್ಲಿ ತ್ರಿಭುಜಾಕಾರದ ಚಿಹ್ನೆಯನ್ನು ಹಾಕಿ, ತ್ರಿಭುಜವನ್ನು ಹಾಕಿ ಅಷ್ಟೇ, ಬೇರೆ ಏನು ಬೇಡ. ಇದರಲ್ಲಿ ಇದನ್ನು ನೀವು ಕುಂಕುಮದಲ್ಲಿ ಬಿಡಿಸ್ಬೋದು ಅಥವಾ ಕಪ್ಪು ಮಸಿಯಲ್ಲೂ ಕೂಡ ಬಿಡಿಸ್ಬೋದು. ಇದರ ಮೇಲೆ ತಾವು ಎಂಟು ಲವಂಗ, ಒಂದು ನಿಂಬೆಹಣ್ಣು, ನೆಗ್ಗಿಲ ಮುಳ್ಳು ಅಂತ ಸಿಗುತ್ತೆ ನಿಮಗೆ. ನೆಗ್ಗಿಲ ಮುಳ್ಳು ಬೆಳ್ಕೊಂಡಿರುತ್ತೆ ಹಾದಿ ಬೀದಿಲೆಲ್ಲ, ಅಥವಾ ಕೆಲವು ಪೂಜಾ ಸಾಮಗ್ರಿ ಅಂಗಡಿಗಳಲ್ಲೂ ಸಿಗುತ್ತೆ. ಆ ನೆಗ್ಗಿಲ ಮುಳ್ಳನ್ನು ಈ ಬಟ್ಟೆಯಲ್ಲಿ ಹಾಕಿ, ನಿಮ್ಮ ಗಂಡನ ಬಟ್ಟೆಯಲ್ಲಿ ಹಾಕಿ, ಇದನ್ನು ಬೇವಿನ ಕಟ್ಟಿಗೆ ಮಾತ್ರ ಉಪಯೋಗಿಸ್ಬೇಕು. ಒಣಗಿರ್ತಕ್ಕಂಥ ಬೇವಿನ ಕಟ್ಟಿಗೆಯಲ್ಲಿ ಉಪಯೋಗಿಸಿ ಸುಟ್ಟು ಹಾಕ್ಬಿಡಿ. ಇದರ ಭಸ್ಮವನ್ನು, ಸುಟ್ಟೋಗಿರ್ತಕ್ಕಂಥ ಭಸ್ಮವನ್ನು ತೆಗೆದುಕೊಂಡು ಗೊತ್ತಾಗದಿರೋ ಹಾಗೆ ನಿಮ್ಮ ಯಜಮಾನ್ರ ತಲೆಗೆ ಹಚ್ಚಿ, ಖಂಡಿತವಾಗಿ ಬಿಡ್ತಾನೆ. ಆ ಸ್ತ್ರೀ ಸವಾಸದಿಂದ ಹೊರಗಡೆ ಬರ್ತಾನೆ. ಹಾಗೆ ಪರಸ್ತ್ರೀ ಸವಾಸ, ಅನೈತಿಕವಾದಂಥ ಸಂಬಂಧ ವಿಚಾರಗಳಿಂದನೂ ಕೂಡ ಆತನಲ್ಲಿ ಪಶ್ಚಾತ್ತಾಪದ ಭಾವನೆ ಬರ್ಬೋದು, ಅಥವಾ ಬಿಡುಗಡೆಯ ಭಾವನೆ ಬರ್ಬೋದು, ಅಥವಾ ಆಕೆನೇ ಉಗಿದಟ್ಟಬೋದು. ಬೇರೆ ವಿಚಾರ, ಸ್ತ್ರೀಯ ಸವಾಸ ಮಾಡಿರೋದು ಆಕೆನೇ ಬಿಡ್ಬೋದು. ಈ ರೀತಿಯಾದಂಥ ಪರಿವರ್ತನೆ ಖಂಡಿತವಾಗಿ ನಿಮಗೆ ಕಾಣುತ್ತೆ. ಖಂಡಿತ ನಂಬಿಕೆಯಿಂದ ಮಾಡಿ ನೋಡಿ, ಇದರಿಂದ ಫಲಿತಾಂಶ ಖಚಿತವಾಗಿ ಸಿಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಇಲ್ವಾ, ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಶುಭವಾಗಲಿ, ನಮಸ್ಕಾರ.